ಈ ಜಾತ್ರೆ 72ನೇ ಜಾತ್ರಾ ಮಹೋತ್ಸವ ಬಹಳ ವಿಶೇಷವಾದಂತ ಜಾತ್ರಾ ಮಹೋತ್ಸವ. ಹೌದು, ಇದಕ್ಕಿಂತ ಮೊದಲು 71 ಜಾತ್ರೆಗಳಾಗಿದ್ದಾವ. 72ನೇದು ಬಹಳ ವಿಶೇಷವಾದಂತ ಜಾತ್ರಾ ಮಹೋತ್ಸವ. ಅದು ಯಾಕಂದ್ರ 500 ವರ್ಷಗಳ ಈ ದೇಶದ, ಈ ಜಗತ್ತಿನ ಕೋಟಿ ಕೋಟಿ ಜನರ ಬೇಡಿಕೆಯಾಗಿತ್ತು, ರಾಮ ಮಂದಿರ ನಿರ್ಮಾಣ ಆಗ್ಬೇಕಂತ ಹೇಳಿ ಕೋಟಿ ಕೋಟಿ ಭಕ್ತರ ಆಶೆಯಾಗಿತ್ತು. ರಾಮ ಮಂದಿರ ನಿರ್ಮಾಣ.
ಭಾರತ ಸಾಧು ಸಂತರ ದೇಶ, ಭಾರತ ಯೋಗಿಗಳ ದೇಶ, ಭಾರತ ಅನೇಕ ಸಂಸ್ಕೃತಿ ಮತ್ತು ಪರಂಪರೆಗಳನ್ನು ಹೊಂದಿದಂಥ ದೇಶದಲ್ಲಿ ನಾವು ಜನ್ಮ ತಾಳಿದ್ದೀವಿ ಅಂದ್ರೆ ಅದು ಎಷ್ಟೋ ಪೂರ್ವ ಜನ್ಮದ ಪುಣ್ಯ ಅನ್ನೋದರಲ್ಲಿ ಎರಡು ಮಾತಿಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿದೆ. ಭಾರತ ಒಂದಾನೊಂದು ಕಾಲದಲ್ಲಿ ವಿಶ್ವಕ್ಕೆ ವಿಶ್ವಗುರು ಆಗಿತ್ತು ಮತ್ತು ಸೋನಿಯಕ ಚಿಡಿಯ ಕೂಡ ಆಗಿತ್ತು. ಶ್ರೀಮಂತಿಕೆಯಲ್ಲೂ ಕೂಡ ಭಾರತ ವಿಶ್ವಕ್ಕೆ ಶ್ರೀಮಂತ ರಾಷ್ಟ್ರವಾಗಿದೆ. ಭಾರತ ವಿಶ್ವಕ್ಕೆ ಆಧ್ಯಾತ್ಮಿಕವಾಗಿ, ಶೈಕ್ಷಣಿಕವಾಗಿ, ವೈದ್ಯಕೀಯವಾಗಿ ವಿಶ್ವಕ್ಕೆ ಗುರುವಾಗಿದೆ. ಅಂತಹ ಒಂದು ಶ್ರೀಮಂತಿಕೆಯ ದೇಶದಲ್ಲಿ ಅನೇಕ ಸಂಸ್ಕೃತಿಗಳು, ಅನೇಕ ಪರಂಪರೆಗಳು ಇವತ್ತು ಹಾರ್ಕೂಡ್ ಮಠದ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದಲ್ಲಿ ನಾವು ಸೇರಿದ್ದನ್ನು ನೋಡಿದಾಗ ಹಾರ್ಕೂಡು ಮಠದ ಮೇಲೆ ಇರುವಂತ ನಮ್ಮ ಭಕ್ತಿ, ಹಾರ್ಕೂಡು ಮಠದಿಂದ ನಮ್ಮ ಜೀವನದಲ್ಲಾದಂಥ ಒಳ್ಳೆ ಬೆಳವಣಿಗೆಗಳು, ಬದಲಾವಣೆಗಳು, ನಮ್ಮ ಜೀವನದಲ್ಲಿ ಅನೇಕ ಕಷ್ಟ ಕಾರ್ಪಣ್ಯಗಳು ಹಾರ್ಕೂಡು ಮಠದ ಆಶೀರ್ವಾದ. ಅದಕ್ಕೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ, ಹತ್ತಾರು ಸಾವಿರ ಸಂಖ್ಯೆಯಲ್ಲಿ ಮತ್ತು ಹತ್ರ ಹತ್ರ ಕೂತಿದ್ದನ್ನು ನೋಡಿದಾಗ ನಮ್ಮ ರಾಜಕಾರಣಿಗಳಿಗೆ ಸ್ವಲ್ಪ ಆಶ್ಚರ್ಯ ಅನಿಸ್ತದೆ. ಇಷ್ಟು
ನಮಸ್ಕಾರಗಳು.
ರೇಣುಕಾದಿ ಆಚಾರ್ಯರನ್ನು, ವಿಶ್ವಗುರು ಬಸವಣ್ಣನವರನ್ನು, ಬಸವಾದಿ ಶರಣರನ್ನು, ಈ ಮಠದ ಎಲ್ಲ ಶಿವಯೋಗಿಗಳವರನ್ನು, ಪರಮಪೂಜ್ಯ ಜಗದ್ಗುರು ಚನ್ನಬಸವ ಶಿವಯೋಗಿಗಳವರನ್ನು, ಎಲ್ಲ ದಾರ್ಶನಿಕರನ್ನು ಸ್ಮರಿಸುತ್ತಾ ಇಂದಿನ ಈ ಪವಿತ್ರವಾದಂತಹ ಒಂದು ಕಾರ್ಯಕ್ರಮ ಪರಮಪೂಜ್ಯ ಶ್ರೀ ಜಗದ್ಗುರು ಚನ್ನಬಸವ ಶಿವಯೋಗಿಗಳವರ 72ನೇ ಜಾತ್ರಾ ಮಹೋತ್ಸವ. ಪ್ರತಿ ವರ್ಷದಂತೆ ಈ ವರ್ಷವೂ ಹಾರ್ಕೂಡದಲ್ಲಿ ಅತ್ಯಂತ ಸಂಭ್ರಮ ಸಡಗರದಿಂದ ವಿಜೃಂಭಣೆಯಿಂದ ಆಚರಿಸಲಾಗ್ತಾ ಇದೆ. ಈ ಒಂದು ಪವಿತ್ರವಾದಂತಹ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವ ಪವಿತ್ರವಾದಂತಹ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇನೆ. ನಾನು ಸುಮಾರು ಸಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಇವತ್ತು ನಮ್ಮ ತಂದೆಯವರಾದ ಪೂಜ್ಯ ಭೀಮಣ್ಣ ಖಂಡ್ರೆ ಅವರು, ಪೂಜ್ಯ ಗುರುಗಳು ಹೇಳ್ತಾ ಇದ್ರು ಪಕ್ಕದಲ್ಲಿ, ನಿಮ್ಮ ತಂದೆಯವರು ಅನೇಕ ಸಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇಲ್ಲಿ ಆದಂತಹ ಕಲ್ಯಾಣ ಮಂಟಪಕ್ಕೆ ಹಿಂದೆ ಅವರು ಉಸ್ತುವಾರಿ ಸಚಿವರಾಗಿ ಅವರು ಬೀದರ್ನಲ್ಲಿ ಇಲ್ಲಿನ ಶಂಕುಸ್ಥಾಪನೆ ಕಾರ್ಯಕ್ರಮದಲ್ಲಿ ಸಾರಿಗೆ ಸಚಿವರಾಗಿದ್ದಾಗ ಬಂದು ಅವ್ರ ಕೈಯಿಂದಲೇ ಶಂಕುಸ್ಥಾಪನೆ ಆಗಿತ್ತು ಅಂತ ಹೇಳಿದ್ರು. ಅದರಲ್ಲಿ ವಿಶೇಷವಾಗಿ ಈ ಒಂದು ಜಾತ್ರಾ ಮಹೋತ್ಸವದ ನಿಮಿತ್ತ ಏನು ಅತ್ಯಂತ ಈ ಭಾಗದಲ್ಲಿ ಸುಪ್ರಸಿದ್ಧವಾದಂತಹ ಒಂದು ಕುಸ್ತಿ ನಡೀತದೆ. ಆ ಕುಸ್ತಿ ಕಾರ್ಯಕ್ರಮದಲ್ಲಿ ನಮ್ಮ ತಂದೆಯವರಿಗೆ ಕುಸ್ತಿ ಅಂದ್ರೆ ಬಹಳ ಇಷ್ಟ. ಅವರು ಹೋರಾಟಗಾರರಾಗಿದ್ದರು. ಹೀಗಾಗಿ ಅವರು ಕುಸ್ತಿ ಸ್ಪರ್ಧೆಯಲ್ಲಿ ಅವತ್ತು ಬರ್ತಿದ್ರು, ಮರುದಿನ ಅವ್ರ ಭಾಷಣ ಆಗ್ತಾ ಇತ್ತು ಅನ್ನುವಂತ ಮಾತನ್ನು ನೆನಪಿಸ್ಕೊಳ್ತಾ ಇದ್ದರು. ನಮ್ಮ ಪರಿವಾರ ಮತ್ತು ನಮ್ಮ ಹಾರ್ಕೋಡ್ ಪೀಠದ ಮಠದ ಒಂದು ಸಂಬಂಧ ಅತ್ಯಂತ ಆತ್ಮೀಯವಾದಂಥದ್ದು, ಅನ್ಯೋನ್ಯವಾದಂಥದ್ದು. ಯಾವಾಗಲೂ ಈ ಮಠದ ಆಶೀರ್ವಾದ ನಮ್ಮ ಮೇಲೆ ಇರ್ತಾ ಇದೆ, ಇರ್ತದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹೀಗಾಗಿ ಉಸ್ತುವಾರಿ ಸಚಿವನಾಗಿ ನಾನು ಮೊದಲು ಬರ್ತೀನಿ ಅಂತ ಹೇಳಿದ್ದೆ, ಗುರುಗಳು ಇರ್ಲಿಲ್ಲ ಅಪ್ಪ ಅವರು. ಹೀಗಾಗಿ ಇವತ್ತು ಯೋಗ ಯೋಗ ಬಂದಿದ್ದೇನೆ, ಬಹಳ ಖುಷಿ ಆಗ್ತಾ ಇದೆ. ಆತ್ಮೀಯ ಬಂಧುಗಳೇ, ನಮ್ಮ ದೇಶ ಧಾರ್ಮಿಕ
ನನಗೆ ಸಹಾಯ ಮಾಡ್ರೆ ನೀನು ಏನ್ ಕೇಳು ಅದನ್ನ ನಾನು ಕೊಡ್ಲಿಕ್ಕೆ ತಯಾರಿದ್ದೀನಿ ಅಂತ ಹೇಳಿ ದಶರಥ ಮಹಾರಾಜರು ಪ್ರಮಾಣವನ್ನು ಮಾಡ್ತಾರೆ. ನವಲಿಂಗವ್ರ ನೀರು ಕೊಟ್ಟು ಸರ್. ಬಂಧುಗಳೇ, ಮಾತಾಡ್ತೀನಿ, 5 ನಿಮಿಷ ಮಾತಾಡಿ ಮುಗಿಸ್ತೀನಿ, 5 ನಿಮಿಷ ಸ್ವಲ್ಪ ನೀರು ಕೊಡಿ.
ಇನ್ನೇನು ಕೆಲವೇ ಗಂಟೆಗಳಲ್ಲಿ ರಾಮ ಮಂದಿರದ ನಿರ್ಮಾಣ, ಅದು ಯಾರ ಪ್ರಯತ್ನದಿಂದ? ಈ ಪ್ರಪಂಚ ಕಂಡಂತ ಮಹಾನ್ ಪುರುಷ ನರೇಂದ್ರ ಮೋದಿ ಅವರ ಪ್ರಯತ್ನದಿಂದ, ನರೇಂದ್ರ ಮೋದಿ ಅವರ ಪ್ರಯತ್ನದಿಂದ. ಬಂಧುಗಳೇ, ಇನ್ನೇನು ರಾಮ ಪಟ್ಟಕ್ಕೆ ಏರಬೇಕು, ರಾಮನ ಪಟ್ಟಾಧಿಕಾರ ಆಗ್ಬೇಕು. ಅಂತ ಸಮಯದಲ್ಲಿ ದೇವಾನು ದೇವತೆಗಳು ಪರೇಶಾನ್ ಆಗ್ತಾರ. ಅವರಿಗೂ ಇಷ್ಟ ಇರೋದಿಲ್ಲ, ರಾವಣನ ಹತ್ಯೆ ಆಗಬೇಕು, ರಾಮನ ಪಟ್ಟಾಧಿಕಾರ. ಕೈಕೈಗೆ ಹೋಗಿ ಮಂಥರೆ ಹೇಳ್ತಾರ ಏನಂತ? ನಿನ್ನ ಮಗ ಭರತನ ಪಟ್ಟಾಧಿಕಾರ ಆಗಬೇಕು. ನಿನ್ನ ನೆನಪದ ಇಲ್ಲ? ದಶರಥ ಮಹಾರಾಜರು ನಿನ್ನ ಮಾತನ್ನ ಕೊಟ್ಟಿದ್ದಾರ, ನೀ ಕೇಳಿದ್ ಕೊಡ್ತೀನಿ ಅಂತ ಹೇಳ್ಯಾರ. ಹೋಗ್ ಕೇಳು, ಭರತನಿಗೆ ಪಟ್ಟ ಕಟ್ಟ ಅಂತ ಹೇಳು. ನೋಡ್ರಿ, ರಾಮಾಯಣ ರಾಮ ಆ ಸಮಯದೊಳಗ.